ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯೇಶು ಸರ್ವದಾ ಸರ್ವ ಕಾರ್ಯೇಶು ಸರ್ವದಾ ಅಂತ ಹೇಳ್ತಾ, ಸೋತವರಿಗೆ ಶಾಂತ್ವನಿ ನೀನು, ಗೆದ್ದವರಿಗೆ ಗುರು ನೀನು, ಬೆಂದವರಿಗೆ ಬಂಧು ನೀನು, ಆಧಾರವಿಲ್ಲದವರಿಗೆ ಆಸರೆ ನೀನು, ಭಯದಲ್ಲಿದ್ದವರಿಗೆ ಭರವಸೆ ನೀನು, ಶ್ರೀ ಗುರು ಅಮೋಘ ಸಿದ್ದೇಶ್ವರ, ಶ್ರೀ ಗುರು ಅಮೋಘ ಸಿದ್ದೇಶ್ವರ ಅಂತ ಹೇಳ್ತಾ. ಯಾಕಪ್ಪ ಅಂತಂದ್ರೆ ಅವತ್ತು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಮುನ್ಯಾಳ ಗ್ರಾಮ ಶ್ರೀ ಮರಡಿ ಸಿದ್ದೇಶ್ವರರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಹೌದ್ ಹೌದ್ರಿಪ್ಪ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹೌದು.
ಸುಮಾರು ನಾನು ಹೆಚ್ಚ ಕಮ್ಮಿ ಒಂದು ಹತ್ತು ವರ್ಷವೇ ಆ ಏನೋ ಗುರು ಹಿರಿಯರ ಪುಣ್ಯ, ಆ ದೇವರ ಆಶೀರ್ವಾದ, ಅವರ ಹಿರಿಯರು ಇಟ್ಟಿರ್ತಕ್ಕಂಥ ನನ್ನ ಅಪೇಕ್ಷೆ ಮೇರೆಗೆ ಹತ್ತು ವರ್ಷ ಆಯ್ತು ಈ ಕಮಿಟಿ ಮಾಡಕತ್ತು.
ಹೌದ್ರಿ. ಹೌದ್ ಹೌದ್ ಹೌದ್ರಿಪ್ಪ.
ಒಂದು ವರ್ಷ ಆದ್ರೂ ಕೂಡ ಮರಡಿ ಸಿದ್ದೇಶ್ವರ ಆ ನಾ ಮಾಡ್ತಿರ್ತಕ್ಕಂಥ ಕಾಯಕಕ್ಕೆ ಭಂಗ ಹತ್ಲಾರ್ದಂಗ ಆ ಭಗವಂತ ಇಲ್ಲಿಂದ ಪಾರ ಮಾಡಿ ಕುರು ಕೊಡುವಂತ ಕರ್ತವ್ಯ ಆ ಭಗವಂತ ಮರಡಿ ಸಿದ್ದೇಶ್ವರ ಮಾಡಿದಾನ.
ಹೌದ್ರಿಪ್ಪ.
ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ
ಹಾ ಹಾ ಏನಾಗಿದ್ರಿಪ್ಪ?
ಇವತ್ತಿನ ದಿನ ರಾತ್ರಿ ಜಾಗರಣ ಕಾರ್ಯಕ್ರಮ ಇಟ್ಕೊಂಡ ಇಟ್ಕೊಳ್ಳಲಾಗ್ಯದ.
ಹೌದ್ ಹೌದ್ ಹೌದ್ರಿಪ್ಪ.
ನನಗೇನಪ್ಪಾ ಅಂತಂದ್ರ ವಿಶೇಷ ಬೆಳ್ತಾನ ಯಾರೇ ಎಲ್ಲಿ ಮಕ್ಕೋತಾರ ಗೊತ್ತಿಲ್ಲ, ಆದ್ರೆ ಬೆಳ್ತಾನ ಅವೊಬ್ಬ ಕಾಕ, ಇವ್ ಟೊಪ್ಪಿಗವ ಒಬ್ಬ,
ಏನಾಗಿದೆ? ಹೌದ್
ನನ್ನ ಕಡ ಕೊಂಡ್ಸಾರ ಒಬ್ಬ, ಇಬ್ರ ಮಂದಿ.
ಹೌದ್ ಹೌದ್ರಿ. ಚಸ್ಮಾದವ್ರಿ.
ಈಗ ಈ ಸದ್ಯ ಈ ವರ್ಷ ಬಹುಶಃ ಚೇಂಜ್ ಆಗ್ಯ ನಾವು ಕ್ಯಾಪ ಪಿಪ ಅವ ಅನ್ಸಾಯ್ತು ನನಗ.
ಹಾ, ಒಳ್ಳೆ ಟಿಕ್ ಟ್ಯಾಪ್ ಆಗ್ಯಾನ್ರಿ.
ಅಲ್ಲಿ ಒಬ್ಬ ಕೂತ ನಾವು ಟವೆಲ್ದವ ಒಬ್ಬ,
ಹಾ, ಫುಲ್ ಐತ್ ಬಿರ್ಸಾಗ್ಯಾರಲ್ಲ ಅವ್ರು.
ಇವ್ ಕ್ಯಾಪದವ ಒಬ್ಬ, ನನ್ನ ಕಡ ಕುಣ್ಸೋರು ಇಬ್ರ ಮಂದಿ ಅವರು.
ಹೌದ್ ಹೌದ್ರಿಪ್ಪ. ಬರಬರ ಐತ್ರಿಪ್ಪ ನೀವು ಅನ್ನೋದು.
ಮನರಂಜನೆ ನಿಮ್ಮ ಹಾಡೋರ್ಕಿಂತ ಹೆಚ್ಚ ಮನರಂಜನೆ ಮಾಡ ಅವ್ರ.
ಅವ್ರದ್ದು ಐತ್ರಿ ಈಗ.
ಅದಕ್ಕ ಬಹಳ ಮಾತನಾಡ್ಲಾರ್ದೆ ಈ ಜಾಗರಣೆ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ಯಾವ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಸುರಗೋಳಿ ಗ್ರಾಮದ ಆ ಅಮೋಘ ಸಿದ್ದೇಶ್ವರ ಅಲ್ರಿ
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಹಾ,
ಸುರಂ ಸುರಂ ದೇವಿ.
ಲಕ್ಷ್ಮೀದೇವಿ ಅಮಾವಾಸ್ಯದವ್ರಿ.
ಲವ್ಲಿನ ಗಾಯನ ಸಂಘ. ಅದೇ ರೀತಿಯಾಗಿ ಅವ್ರ ಜೊತೆಯಾಗಿ ಆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ರಬಕವಿ ಆಗಿರ್ಬೋದು ಬಹುಶಃ ಆ ಗೋಲ್ವಾಮಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಬಂದವ.
ಹೌದ್ರಿಪ್ಪ. ಹಾ ಹಾ ಬಂದದಾಗ್ಯದ್ರಿಪ್ಪ. ಹೌದ್
ಅದಕ್ಕ ಎರಡು ಕಲಾವಂತರ ಮಧ್ಯದಲ್ಲಿ ಒಂದ ಕಲಾವಿದರಿಗೆ ಹುಮ್ಮಸ್ಸು ತುಂಬಲಂತೇಳಿ ಒಂದು ಸ್ಪರ್ಧೆ ಅವರಲ್ಲಿ ಜ್ಞಾನ ಬೆಳಿಬೇಕಂತೇಳಿ ತಿಳ್ಕೊಂಡ ಕಮಿಟಿ ಅವರು
ಹೌದ್. ಏನ್ ಮಾಡಿದ್ರಿಪ್ಪ.
ಎರಡು ಕಲಾ ತಂಡದವರ ಮಧ್ಯದಲ್ಲಿ ಆ ಕೆಲವೊಂದ ಸ್ಪರ್ಧೆಯ ಬಹುಮಾನಗಳನ್ನ ಇಟ್ಟಿದ್ದಾರೆ.
ಹೌದ್. ಹೌದ್ರಿಪ್ಪ.
ಏನಪ್ಪಾ ಅಂತಂದ್ರ
ಏನ್ರಿ ಸರ್ ಅದು?
ಹೆಚ್ಚು ಅಂಕ ಪಡೆದವರಿಗೆ ಐದ್ನೂರ ಒಂದ್ ರೂಪಾಯಿ,
ಹೌದ್ರಿಪ್ಪ.
ತಾಳಿನಲ್ಲಿ, ರಾಗದಲ್ಲಿ,
ಹೌದ್.
ಸಂಗೀತದಲ್ಲಿ ಅತಿ ಅಚ್ಚುಕಟ್ಟಾಗಿ ಹಾಡಿದವರಿಗೆ ಎರಡ್ ನೂರ ಒಂದ್ ರೂಪಾಯಿ.
ಹೌದು. ಹೌದು.
ಇನ್ನ ಘರ್ಷಣೆ, ಜನರಿಗೆ ತಿಳಿಯು ಹಂಗ ಘರ್ಷಣೆ ಯಾರು ಮಾಡ್ತೀರಿ,
ಹೌದ್. ಹೌದು.
ಮಾಡೋದಷ್ಟೇ ಅಲ್ಲ, ಆ ಘರ್ಷಣೆಗೆ ಉತ್ತರ ಯಾರು ಹೆಚ್ಚು ಕೊಡ್ತೀರಿ ಅವರಿಗೆ ಎರಡು ನೂರ ಒಂದ್ ರೂಪಾಯಿ.
ಹೌದ್.
ಹಿಂಗ ಬಹುಮಾನ ಕಮಿಟಿ ಅವ್ರು ಇಟ್ಟಿದ್ದಾರೆ.
ಹೌದ್ರಿಪ್ಪ.
ಇನ್ನ ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರ, ಕಡ್ಡಾಯವಾಗಿ ಪದೇ ಪದೇ ಕಮಿಟಿ ಅವ್ರು ನನಗೆ ಹೇಳಿಬಿಟ್ಟಾರ, ಒಂದ ಪದ್ಯದಲ್ಲಿ ನುಡಿಗಳನ್ನ ಎರಡು ಸಾರಿ ಹಾಡಬಾರದು, ಒಂದೇ ಸಾರಿ ಒಂದು ನುಡಿಯನ್ನ ಒಂದೇ ಸಾರಿ ಹಾಡಬೇಕು.
ಹೌದ್. ಹತ್ತೆರಡು ಇಪ್ಪತ್ತು ಪಾಳೆ ಆಗ್ಬೇಕ್ರಿ.
ಇದು ನಿಯಮಗಳು ಹೇಳೋಕ್ಕಿಂತ ಮುಂಚೆ ಎದಕ್ಕೆ ಹೇಳಾಕತ್ತೀನಪ್ಪ ಅಂತಂದ್ರೆ, ಕಮಿಟಿ ನಿಯಮ ಕಡ್ಡಾಯವಾಗಿ ಹೇಳ್ಯಾರ.
ಆಯ್ತು.
ಒಂದು ನುಡಿಯನ್ನ ಒಂದು ಪದ್ಯದಲ್ಲಿ ಒಂದು ನುಡಿ ಡಬಲ್ ಸರಿ ಹಾಡಬಾರ್ದು, ಒಂದೇ ಸಾರಿ ಹಾಡಬೇಕ.
ಹೌದ್ ಹೌದು. ಹೌದ್ರಿಪ್ಪ.
ಮತ್ತ ಬಾರ್ಸೋದು ನೀವು ಅರ್ಧ ಗಂಟೆ ತನ ದಿಮ್ ಹೊಡೆದ ಅರ್ಧ ಗಂಟೆ ತನ ಬಾರ್ಸೋದು ಮಾಡಕತ್ತಿರಪ್ಪ ಅಂತಂದ್ರ ಹಾಡಿಕೆ ಕರ್ಸಿದ್ದು ವ್ಯರ್ಥ ಆಕೈತಿ. ಹಾಡ ಕೇಳ ಕೇಳುಗೋಸ್ಕರ ನಿಮ್ಮನ್ನ ಕರ್ಸ್ಯಾರ. ದಯವಿಟ್ಟ ಎರಡು ಕಲಾ ತಂಡದವ್ರು ಶಾರ್ಟ್ ಶಾರ್ಟ್ ಅಂಡ್ ಶೂಟ್ ದಿಮ್ ಹಾಕ್ರಿ, ದೇವ್ರ ಕರೀರಿ. ಆ ಸ್ವಲ್ಪದ್ರೊಳಗ ದಿಮ್ ಬಾರ್ಸೋದು ಮುಗಿಬೇಕು. ಇವೆಲ್ಲ ನಿಯಮಗಳು ಹೇಳೋಕ್ಕಿಂತ ಮುಂಚೆ ನಿಮಗ್ ಮುನ್ಸೂಚನೆಯಾಗಿ ಇವು ನಿಯಮಗಳದಾವ. ಇದನ್ನ ಪಾಲಿಸ್ಕೊಂಡು ಹೋಗುವಂತ ಕರ್ತವ್ಯ ಎರಡು ಕಲಾ ತಂಡದವ್ರದ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಕಮಿಟಿ ವತಿಯಿಂದಾಗ್ಲಿ ನನ್ನ ವತಿಯಿಂದಾಗ್ಲಿ. ಮತ್ತ ಕಾಡಕತ್ತಪ್ಪ
ಚಾಲ ಆತಪ್ಪ ನಿಂದ ರಿಪಿ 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 ಎಲ್ಲಿ ಹೋದ?
ಇನ್ನ ಹಾ ಕಕ್ಕ
ಹಾ ಹಾ ಹೇಳ್ತಾರಲ್ರಿಪ್ಪ.
ಇಲ್ಲನ ಸಮಾಧಾನ.
ಹಂಗ ಇರಾಕ.
ಇನ್ನ ಪ್ರಶ್ನೆಗಳನ್ನ ಹೆಂಗ ಮಾಡಬೇಕಪ್ಪ ಅಂತಂದ್ರ, ಒಡೆಯರ ಜಯಚಾಮರಾಜ ಒಡೆಯರ್ ಬರ್ತಿರ್ತಕ್ಕಂಥ ಒಂದ್ ನೂರ ನಲವತ್ತೊಂದು ಪುರಾಣಗಳಲ್ಲಿ ಮಾತ್ರ ಪ್ರಶ್ನೆ ಮಾಡಬೇಕು. ಘರ್ಷಣೆ ಮಾಡ್ಲಿಕ್ಕೆ, ಹಾಡ್ಲಿಕ್ಕೆ, ಮಾತಾಡ್ಲಿಕ್ಕೆ ಇವೇ ಪುರಾಣಗಳಂತೆ ಏನ ಕಡ್ಡಾಯವಿಲ್ಲ. ಇವೇ ಪುರಾಣ ಅಂತಂದ್ರ ಮತ್ತೆ ಬೇರೆ ಇದ್ರಾಗ ಹೋಗ್ಬೇಡ್ರಿ ನೀವು. ಹದಿನೆಂಟು ಪುರಾಣದೊಳಗ ಮಾಡ್ರಿ. ಗಲಗಲಿಯವರು ಬರೆದಿರ್ತಕ್ಕಂಥ ಪುರಾಣ ಆಗಲಿ, ಆ ಗಜಾನನ ಶಾಸ್ತ್ರಿ ಬರೆದಿರ್ತಕ್ಕಂಥ ಪುರಾಣ ಆಗಲಿ, ಶ್ರೀರಂಗ ಹೆಗಡೆ ಬರೆದಿರ್ತಕ್ಕಂಥ ಪುರಾಣ ಆಗಲಿ, ಲಕ್ಷ್ಮಣ ಪಟಾತ್ ಬರೆದಿರ್ತಕ್ಕಂಥ ಪುರಾಣಗಳಾಗ್ಲಿ, ಇನ್ನೊಂದು ಯಾವುದೇ ಪುರಾಣಕ ಪುರಾ ಲೇಖಕರು ಬರೆದಿರ್ತಕ್ಕಂಥ ಹದಿನೆಂಟು ಪುರಾಣಗಳಲ್ಲಿ ಹಾಡುದು, ಮಾತಾಡುದು, ಘರ್ಷಣೆ ಮಾಡುದು ಇವು ಆಗಬೇಕು. ಇನ್ನು ಪ್ರಶ್ನೆ ಹೆಂಗ ಮಾಡಬೇಕಪ್ಪ ಅಂತಂದ್ರ, ಜಯಚಾಮರಾಜರ ಒಡೆಯರ ಬರೆದಿರ್ತಕ್ಕಂತ ಒಂದೂರ ನಲವತ್ತೊಂದು ಪುರಾಣಗಳಲ್ಲಿ ವೇದವ್ಯಾಸ ಇದ್ರ ಬತ್ತು ಇಲ್ದಿದ್ರ ಬತ್ತು, ಟೋಟಲ್ ಒಂದೂರ ನಲವತ್ತೊಂದು ಪುರಾಣಗಳಲ್ಲಿ ಮಾತ್ರ ಪ್ರಶ್ನೆ ಮಾಡಬೇಕು. ಹೆಣ್ಣಿನ ಮೂರು ಹೆಸರಿಟ್ಟು ಗಂಡಿನ ಹೆಸರಿಟ್ಟು ಮೂರು, ಟೋಟಲ್ ಆರು ಪ್ರಶ್ನೆಗಳನ್ನ ಮಾಡಬೇಕು. ಇನ್ನ ವೇದವ್ಯಾಸ ಇಲ್ದಿದ್ ನಡೀತದ, ಇಲ್ದಿದ್ ನಡೀತದ. ಇನ್ನ ಪುರಾಣಕ್ಕೊಂದು ಪ್ರಶ್ನೆ ಮಾಡ್ಬೇಕು. ಸಟ್ಟಿಗೊಂದು ಪ್ರಶ್ನೆ ಅಲ್ಲ, ಪುರಾಣಕ್ಕೊಂದ ಪ್ರಶ್ನೆ ಮಾಡಬೇಕು. ಇನ್ನ ಪ್ರಥಮ ಹೆಸರಿಟ್ಟು ಮಾಡಬೇಕು. ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ವರೆಗೆ ಇರಬೇಕು. ಇನ್ನ ನಡಕ ಪ್ರಶ್ನೆ ಮಾಡುವ ಮಧ್ಯದಲ್ಲಿ ಚಿಹ್ನೆ ಬಂದರೂ ಹಾಗೂ ಬರೆದಿದ್ದರೂ ನಡೆಯುತ್ತದೆ. ಇನ್ನ ಅಡಕ್ ಹೆಂಗ ಮಾಡಬೇಕಪ್ಪ ಅಂತಂದ್ರೆ ಪ್ರಥಮ ಮಧ್ಯ ಕೊನೆಯ ಶಬ್ದ ಅಡಕಿರ್ಬೇಕು. ಪ್ರಥಮ ಶಬ್ದ ಕೊನೆಯ ಶಬ್ದ ಕಡ್ಡಾಯವಾಗಿ ಅಡಕಿರ್ಬೇಕು. ಮಧ್ಯದಲ್ಲಿ ಎಲ್ಲಿ ಒಂದು ಅಡಕ, ಒಟ್ಟ ಮೂರ ಶಬ್ದ ಅಡಕಿರ್ಬೇಕು. ಇನ್ನ ಪ್ರಶ್ನೆಯನ್ನು ಪರಿವಿಡಿ ಬೆನ್ನುಡಿ ಮುನ್ನುಡಿ ಸಂಸ್ಕೃತ ಜೆರಾಕ್ಸದಲ್ಲಿ ಮಾಡಬಾರದು. ಪ್ರಶ್ನೆಯನ್ನು ಅಕ್ಷರಗಳ ಜೊತೆಗೆ ಅಡಕ ಮಾಡಬೇಕು. ಪ್ರಶ್ನೆಯನ್ನು ವ್ಯಾಕರಣಬದ್ಧವಾಗಿ ಅಲ್ಲ, ಅಕ್ಷರಗಳ ಜೊತೆ ಅಡಕ ಮಾಡಬೇಕು. ಪ್ರಶ್ನೆ ತಪ್ಪು ಮಾಡಿದರೆ ಒಂದು ಅಂಕ, ನೇರವಾಗಿ ಉತ್ತರ ನೀಡಿದರೆ ಒಂದು ಅಂಕ. ಉದಾಹರಣೆಯಾಗಿ ಇವತ್ತು ಸುಂದರ ಅವರ ಒಂದು ಪ್ರಶ್ನೆ ತಪ್ಪು ಮಾಡ್ಯಾರ ಅಂದ ಕೂಡಲೇ ಆ ಅಂಕ ಗೋಲ್ಬಾಯಿ ಅವ್ರಿಗೆ ಹೋಗತ್ತಿ, ಅಥವಾ ಗೋಲ್ಬಾಯಿ ಒಂದು ಅಂಕ ಪ್ರಶ್ನೆ ಬರೆಯುವಂತ ಸಂದರ್ಭದಲ್ಲಿ ಒಂದು ತಪ್ಪು ಮಾಡ್ಯಾರಪ್ಪ ಅಂತಂದ್ರ ಆ ಅಂಕ ಸುಂದರ ಅವ್ರಿಗೆ ಹೋಗೈತಿ. ಇನ್ನು ಪ್ರಶ್ನೆ ತಪ್ಪು ಮಾಡಿದ್ರು ಅಂತ ಅಂಕ, ನೇರವಾಗಿ ಉತ್ತರ ನೀಡಿದ್ರು ಕೂಡ ಒಂದ್ ಅಂಕ ಕೊಡ್ಲಾಗೋದು. ಸಂಧಿಗೆ ಒಂದ ಘರ್ಷಣೆ ಮಾಡಬೇಕು. ಇವತ್ತು ಉದಾಹರಣೆಯಾಗಿ ಘರ್ಷಣೆ ಗೋಲ್ಬಾವರ ಗೋಲ್ಬಾವಿ ಮೇಳದವ್ರು ಮಾಡ್ಯಾರ ಅಂತ ತಿಳ್ಕೊರಿ. ಸುಂದೋಳಿ ಮೇಳದವ್ರು ತಮ್ಮ ಸಂದ ಮುಗಿದ್ರೊಳಗೆ ನೇರವಾಗಿ ಘರ್ಷಣೆ ಉತ್ತರ ಬರ್ತೈತಿ ಅಂದ್ರ ಬರ್ತೈತಿ, ಇಲ್ಲ ಅಂತಂದ್ರ ಇಲ್ಲ, ಇಲ್ಲಪ್ಪ ಅಂತಂದ್ರ ಆ ಆ ಘರ್ಷಣೆ ಮಾಡಿದಂತ ತಂಡದವರು ಮುಂದಿನ ಬರು ಪರೇಕ ತಮ್ಮ ಪುರಾಣ ಪ್ರಕಾರ ಲೇಖಬದ್ಧವಾಗಿ ಆ ಘರ್ಷಣೆಗೆ ಉತ್ತರ ಕೊಡಬೇಕು. ಮುಂದೆ ಹೋಗಂಗಿಲ್ಲ, ಮುಂದೆ ಹೋಗಂಗಿಲ್ಲ. ಅವ್ರು ಬರಂಗಿಲ್ಲ ಅಂದ್ರಪ್ಪ ಅಂತಂದ್ರ ಬರ್ತೈತೆ ಅಂತಪ್ಪ ಅಂತಂದ್ರ ನೇರವಾಗಿ ಲೇಖ ಪ್ರಕಾರವಾಗಿ ಘರ್ಷಣೆ ಉತ್ತರ ಕೊಡಬೇಕು. ಒಂದ್ ವೇಳೆ ಬರಂಗಿಲ್ಲಪ್ಪ ಅಂತಂದ್ರ ಆ ಬರಂಗಿಲ್ಲ ಅಂದ ಕೂಡಲೇ ಗೋಲ್ಬಾವಿ ಅವರ ಲೇಖಬದ್ಧವಾಗಿ ನಿಮ್ಮ ಸಂಘದೊಳಗ ಆ ಘರ್ಷಣೆ ಉತ್ತರ ಕೊಟ್ಟು ಮುಂದೆ ಘರ್ಷಣೆ ಮಾಡ್ಬೇಕು.
ನಿನ್ನ ಗೂಟ ಎಲ್ಲೈತಪ್ಪ?
ಹಿಂಗೈತಿ. ಇನ್ನ ಉತ್ತರ ನೀಡಲು ಬೆಳಗಿನ ನಾಲ್ಕು ಗಂಟೆ ಸಮಯ ಕಮಿಟಿಯವರು ಕೊಟ್ಟಾರ. ನಾಲ್ಕು ಗಂಟೆ ತನಕ ಸಮಯ ಐತಿ. ಕಮಿಟಿ ನಿರ್ಣಯ ಕೊನೆ ನಿರ್ಣಯ. ನಿಮಗ ಇನ್ನ ಪ್ರಶ್ನೆ ಚೀಟಿ ಕೊಡ್ಲಿಕ್ಕೆ ಹತ್ತು ಗಂಟೆ ಮೂವತ್ತು ನಿಮಿಷ ಆಗೈತಿ. ಹನ್ನೊಂದ ಹನ್ನೊಂದುವರೆಗೆ ಹನ್ನೊಂದು ಗಂಟೆ ಮೂವತ್ತ ನಿಮಿಷಕ್ಕೆ ನಿಮ್ಮ ಪ್ರಶ್ನೆ ಆರು ಪ್ರಶ್ನೆಗಳ ಚೀಟಿ, ಒಂದು ಕಮಿಟಿ ಅವರಿಗೆ, ಒಂದ ಎದುರಾಳಿ ತಂಡಕ್ಕೆ ಎರಡು ಪ್ರಶ್ನೆ ಚೀಟಿ ರೆಡಿ ಮಾಡ್ಕೊಂಡ ದಯವಿಟ್ಟು ಎರಡು ಕಾಲ ಎರಡು ಕಲಾವಂತರ ಬರ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ. ಯಥಾ ಪ್ರಕಾರವಾಗಿ ಈಗ ಸಂದ ಚಾಲು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಹೆಸರಿದ್ದಲ್ಲಿ ಏನ್ ಮಾಡಪ್ಪ ಅಂದ್ರೆ ಪ್ರತಿಯೊಂದು ಅಡಕ್ಕೆ ಏನಪ್ಪಾ ಅಂತಂದ್ರೆ ಅಕ್ಷರಗಳ ಜೊತೆಗೆ ಅಡಕ ಆಗ್ಬೇಕು. ನೀ ಏನ್ ಮಾಡ್ತೀರಿ, ಕೆಲವೊಂದು ಟೈಮ್ದಾಗ ನಾವು ಮಾಡ್ತೀವಿ ವ್ಯಾಕರಣಬದ್ಧಾಗಿ. ಈಗ ಪರಮೇಶ್ವರನ್ ಇದ್ದಪ್ಪ ಅಂತಂದ್ರೆ ಯಾವನು ಶಾರ್ಟ್ಕಟ್ ವ್ಯಾಕರಣಬದ್ಧವಾಗಿ. ಈಗ ನಾ ಹೆಂಗ ಮಾಡೇನಪ್ಪ ಅಂತಂದ್ರೆ ಅಕ್ಷರಗಳ ಜೊತೆಗೆ ಪರಮೇಶ್ವರನ್ ಇದ್ದಂತಪ್ಪ ಅಂದ್ರೆ ಯಾವೇಶ್ವರನು, ಒಂದು ಅಕ್ಷರ ಮಿಸ್ಟೇಕ್ ಆಗಿರ್ಬಾರ್ದು. ಗೋಚರ ಎಷ್ಟು ಬೇಕಂತ ಹೇಳಿದ್ರೆ ಒಟ್ಟು ಮೂರ ಅಡಕಿರ್ಬೇಕ್ರಿ. ಇಲ್ಲ, ಗೋಚರ ಬರ್ಬೇಕು. ಟೋಟಲ್ ಐದು ಶಬ್ದಕ್ಕಿಂತ ಹೆಚ್ಚ ಆ ಪ್ರಶ್ನೆ ಇರ್ಬೇಕು. ಐದು ಶಬ್ದಕ್ಕಿಂತ ಕನಿಷ್ಠ ಐದು ಶಬ್ದ ಉತ್ತರ ಕೊಟ್ಟಾರ. ಇನ್ನ ಗೋಲ್ಬಾಯಿಯವರು ಹಾಕಿರ್ತಕ್ಕಂಥ ಆರು ಪ್ರಶ್ನೆಗಳಿಗೆ ನೇರವಾಗಿ ಆರು ಆರು ಪ್ರಶ್ನೆಗೆ ನೇರವಾಗಿ ಲೇಖಬದ್ಧವಾಗಿ ಸುಂದಳ ಅವರು ಉತ್ತರ ಕೊಟ್ಟಾರ. ಇವ್ರು ಕೊಟ್ಟಿರ್ತಕ್ಕಂಥ ಉತ್ತರಗಳ ಆರು, ಆಮೇಲೆ ಗುಲ್ಬಾಯಿಯವರು ಕೊಟ್ಟಿರ್ತಕ್ಕಂಥ ಉತ್ತರಗಳು ನಾಲ್ಕು. ನಾಲ್ಕು ಪ್ರಶ್ನೆ ನಾಲ್ಕು ಎರಡು ಅಂಕಗಳಿಂದ ಸುಣದೋಳಿ ಅವರು ಐದ್ನೂರ ಒಂದು ರೂಪಾಯಿ ಕಮಿಟಿ ಅವರ ಪರವಾಗಿ ಪಡೆದುಕೊಳ್ತಾರೆ. ಇನ್ನ ಮೊದಲು ಬಂದವರಿಗೆ ಒಂದು ಡಾಲ್ ಇತ್ತು. ಆ ಡಾಲ ಯಾರಿಗೆ ಹೋಗ್ಬೇಕ್ರಿ? ಸುಂದಳಿ ಅವ್ರಿಗೆ ಹೋಗ್ಬೇಕು. ಉತ್ತರ ಕೊಟ್ಟಿರ್ತಕ್ಕಂಥ ಐದ್ನೂರ ಒಂದು ರೂಪಾಯಿ ಕೂಡ ಸುಂದಳಿ ಅವ್ರಿಗೆ ಹೋಗ್ಬೇಕು. ಇನ್ನ ಇಲ್ಲಿವರೆಗೆ ಘರ್ಷಣೆ ಹಾಕಿರ್ತಕ್ಕಂಥ ಯಾರು ಉತ್ತರ ಕೊಡ್ತೀರಿ ಅವ್ರಿಗೊಂದು ಎರಡ್ ನೂರ ಒಂದ್ ರೂಪಾಯಿ ಇತ್ತು. ಆ ಘರ್ಷಣೆ ಎರಡ್ ನೂರ ಒಂದ್ ರೂಪಾಯಿ ಆ ಗೋಲ್ಬಾವ್ರಿಗೆ ಹೋಗ್ತದೆ. ನೇರವಾಗಿ ಒಂದ ಘರ್ಷಣೆಕ ಉತ್ತರ ಕೊಟ್ಟಾರೆ. ಇನ್ನ ಎರಡ್ ನೂರ ಒಂದ್ ರೂಪಾಯಿ ಏನಪ್ಪಾ ಅಂತಂದ್ರ ಯಾರು ಚಂದ ಹಾಡ್ತೀರಿ, ಯಾರು ರಾಗಬದ್ಧ ಹಾಡ್ತೀರಿ, ಯಾರ ಸಂಗೀತದ ತಾಳ ಮೇಳದೊಂದು ಹಾಡ್ತೀರಿ ಅವ್ರಿಗೆ ಎರಡ್ ನೂರ ಒಂದ್ ರೂಪಾಯಿ ಇತ್ತು. ಅದ ಕಮಿಟಿ ಅವ್ರಿಗೆ ಯಾರು ಹೇಳ್ತಾರಲ್ಲ ಅವರಿಗೆ ಮುಂದಿನ ಪಾಳ್ಯಕ್ಕ ನೀವು ತಾಳೆ ಮಾಡ್ಕೊಂಡು ಬಂದ ನನಗೆ ಹೇಳ್ರಿ ಕಮಿಟಿಯವರ, ಆ ನಿರ್ಣಯ ಬೇರೆ ಕೊಡ್ತೀನಿ.
ಆಗಲ್ಲ ಸರ್.
ಹಾ ಹಾ, ಹಾಡುನ್ರಿ ನಂತರ, ಇನ್ನ ಟೈಮ್ ಐತ್ರಿ.
ಸರ್ ಆಗಲ್ಲ
ಕೊಡ್ತಾರೆ, ಕೊಟ್ಟು ಬಿಡ್ರಿ. ಹಾಡುನ್ರಿ, ಹಾಡು.